ಮಿತಿ ಮೀರಿದ ಟ್ರ್ಯಾಕ್ಟರ್ ಸೌಂಡ್ಗಳ ಆರ್ಭಟ, ಜನ ಹೈರಾಣು. ಹೌದು, ಟ್ರ್ಯಾಕ್ಟರ್ನಲ್ಲಿ ಅತಿಯಾದ ಧ್ವನಿವರ್ಧಕ ಸೌಂಡ್ ಬಳಕೆ ಮಾಡುವ ಈ ಟ್ರ್ಯಾಕ್ಟರ್ ಚಾಲಕರಿಗೆ ಯಾರು ಹೇಳೋರು ಕೇಳೋರು ಇಲ್ಲ ಎಂಬಂತಾಗಿದೆ. ಪ್ರತಿನಿತ್ಯ ಹಗಲು ರಾತ್ರಿ ಎನ್ನದೆ ಮಿತಿಮೀರಿದ ಟ್ರ್ಯಾಕ್ಟರ್ ಸೌಂಡ್ಗಳ ಆರ್ಭಟದಿಂದ ಜನತೆ ಹೈರಾಣಾಗಿದ್ದಂತೂ ಸುಳ್ಳಲ್ಲ. ಟ್ರ್ಯಾಕ್ಟರ್ ಡ್ರೈವರ್ಗಳು ಅತ್ಯಧಿಕ ಪ್ರಮಾಣದಲ್ಲಿ ಟ್ರ್ಯಾಕ್ಟರ್ಗಳಲ್ಲಿ ಕರ್ಕಶ ಧ್ವನಿವರ್ಧಕಗಳ ಸೌಂಡ್ ಬಳಸಿಕೊಂಡು ರಸ್ತೆಗಳಲ್ಲಿ ಸಂಚರಿಸುತ್ತಿದ್ದು, ಈ ಶಬ್ದ ಮಾಲಿನ್ಯದಿಂದ Gokak ತಾಲೂಕಿನ ನಲ್ಲಾನಟ್ಟಿ, ಬಳೋಬಾಳ, ಲೋಳಸೂರ, ಸಂಗನಕೇರಿ ಸೇರಿದಂತೆ ಅನೇಕ ಗ್ರಾಮಗಳ ಸುತ್ತಮುತ್ತಲಿನ ಸಾರ್ವಜನಿಕರಿಗೆ, ಶಾಲಾ ಮಕ್ಕಳಿಗೆ, ವಯೋವೃದ್ಧರಿಗೆ ಹಾಗೂ ಓದುವ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ರೀತಿಯಲ್ಲಿ ತೊಂದರೆಯಾಗುತ್ತಿದೆ. ರಸ್ತೆ ಪಕ್ಕದ ಶಾಲೆಗಳಲ್ಲಿ ಪಾಠ ಮಾಡುವ ಶಿಕ್ಷಕರಿಗೂ ಹಾಗೂ ಪಾಠ ಕೇಳುವ ಶಾಲಾ ಮಕ್ಕಳಿಗೂ ಸಹ ಕಿರಿಕಿರಿ ಉಂಟು ಮಾಡುತ್ತಿದೆ. ಹೀಗಾಗಿ ಸಂಬಂಧಪಟ್ಟ ಆರ್ಟಿಒ ಹಾಗೂ ಪೊಲೀಸ್ ಅಧಿಕಾರಿಗಳು ತಕ್ಷಣವೇ ಎಚ್ಚೆತ್ತು ಟ್ರ್ಯಾಕ್ಟರ್ಗಳಲ್ಲಿ ಅತಿಯಾದ ಧ್ವನಿವರ್ಧಕಗಳ ಸೌಂಡ್ ಬಳಸುವ ಟ್ರ್ಯಾಕ್ಟರ್ ಚಾಲಕರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಕಾದು ಕಾಯುತ್ತಿದೆ.
ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಅಪ್ಪ ನನಗಿಲ್ಲ. ಕೈ ಮಾಡಿ ಕರಿತನ ಕಡೆಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸತ್ತಾಗಿ ನಿಂತನ ನಾಯಿಂದ. ಏನಾಗತೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ.
ಈ ಸಾಲಿ ಹುಡುಗರು ಅಭ್ಯಾಸ ಮಾಡೋದಾತು, ಹುಡುಗರು ಅಶ್ಲೀಲ ರೆಕಾರ್ಡ್ ಹಚ್ಚೋದ್ರಿಂದ ಹುಡುಗರು ಸಹಿತ ಅದನ್ನ ಕಲಿಯತ್ತಾವು. ಅವೆಲ್ಲ ಬಂದ್ ಆಗ್ಬೇಕು.
ನಿಮ್ಮ ಮನೆಗಳು
ವಯಸ್ಸಾದವ್ರಿಗೆ ಕಿರಿಕಿರಿ ಭಾಳ ಆಗತೈತಿ.
ಈ ಕಡೆ ಈ ಕಡೆ ಮ್ಯಾಲ ನೋಡ್ರಿ.
ಟ್ರ್ಯಾಕ್ಟರ್ ಸೌಂಡ್ ಹಚ್ಚೋದ್ರಿಂದ ಅದು ಬಂದ್ ಆಗ್ಬೇಕು.
ನಮಗ್ ನಿದ್ದೆ ಇಲ್ರಿ, ಇದು ಇಲ್ರಿ, ಒಟ್ಟು ಬಾವು ಅಂತೇಳಿ ಹಚ್ಕೊಂಡ್ ಬರ್ತಾರ್ರಿ ಸೌಂಡ್ರ.
ಅದ್ರಿಂದ ನಿಮಗೂ ತೊಂದರೆ ಆಗಲ್ಲ?
ಹಾಂ, ತೊಂದ್ರೆ ಆಗತ್ರಿ.
ಅವ್ರಿಗೆ ಹಚ್ಬೇಕಂತೀರಿ, ಹಚ್ಚಬಾರ್ದು ಅಂತೀರಿ?
ಅವ್ರು ಬ್ಯಾಡ್ರಿ, ಹಚ್ಚೋದ ಬ್ಯಾಡ್ರಿ.
ಆಯ್ತು.
ಈಗ ಭಾಳ ತೊಂದ್ರೆ ಆಗದಲ್ರಿ. ಹಾದಿ ಮ್ಯಾಗ ಮನಿ ರೀ ಅದಾವ್ರಿ. ಮತ್ತೆ ನಮ್ಮ ರಾತ್ರಿ ಅನ್ನೋಂಗಿಲ್ಲ, ಹಗಲು ಅನ್ನೋಂಗಿಲ್ಲ, ಒಟ್ಟು ಹುಯಿ ಎತ್ತ ಹಚ್ಕೋತ ಬರ್ತಾರ್ರಿ. ಅದಟ ಬಂದ್ ಆಗ್ಬೇಕ್ರಿ.
ನಿಮ್ಮ ಮನ್ಯಾಗ ಹೋ ಶಾಲೆಗೆ ಹೋಗಿ
ಅವ್ ಸಾಲಿ ಹುಡುಗರು ಅದಾವ್ರಲ್ಲ, ಸಾಲಿ ಹುಡುಗರಿಗೆ ಅವ್ರಿಗೂ ತೊಂದರೆ ಆಗದ್ರಿ.
ಹೋಕ್ಕಣಂದ್ರ ಸವಸಾಕ್ ಹಚ್ಚುದಿಲ್ರಿ. ಹೋಲ್ ಒಟ್ಟ ಊರ್ ರದ್ ನೀಡುವಂಗ್ ಮಾಡ್ತಾರ್ರಿ ಅವರು. ಅವ್ರ ತಮ್ಮ ಇದಕ್ಕಾಗಿ ಏನ್ ಮಾಡಾತಿಲ್ರಿ. ಇದರಿಂದ ಏನೈತಿ ಜನರಿಗೆ ಇದಾಗತೈತ್ರಿ ತೊಂದ್ರಿ. ಆ ಪೂರ್ತಿ ಇದಕ್ಕ ಯಾನ್ ಪರ್ಮಿಷನ್ ಅರ ಏನ್ ಐತೇನ್ರಿ? ಇಲ್ಲ ಅಂದ್ರ ಅದನ್ನ ರದ್ದು ಮಾಡಿ ಬಿಟ್ಬಿಡ್ರಿ.
ತ್ರಾಸ ರೀ ಸರ್. Gokak ಹೊಕ್ಕನಂದ್ರು ಸೈಡ್ ಬೀಳೋದಿಲ್ರಿ. ಮುಂದ್ ಹೋಗಿ ಏನಾರು ತರ್ಬ್ರಿ, ಯಾಕೋ ಮಗನ ಅಂತ ಕೇಳ್ತಾರೆ ಅವ್ರ ಡೈರೆಕ್ಟ್. ಸೈಡ್ ತರ್ಬಿ ಮತ್ತ ಸಾಲಿ ಹುಡುಗರ್ರಿ ಅಭ್ಯಾಸ ಬಿಟ್ರಿ ಅವ್ರ ಆತಂದ್ರ ಬುಕ್ ಹೋಗದ್ರಿ. ಆ ಟ್ರ್ಯಾಕ್ಟರ್ ಸಪ್ಪಳ್ಕನ ಹೊರಗೆ ಹೋಗಿ ನಿಲ್ಲತ್ತವ್ರು ನಮ್ಮೆಲ್ಲ ಮಕ್ಕಳು. ಅದನ್ನ ಏನೈತಿರಲ್ಲ, ನಿಮ್ಗೆ ಹೆಂಗ್ ಅನುಕೂಲ ಏನ್ ಯಾರು ಸ್ಯಾಂಕ್ಷನ್ ಕೊಟ್ಟಿದಾರೋ ಏನ್ ಮಾಡಿದಾರೋ ಅದನ್ನ ಬಂದ ಮಾಡ್ಬೇಕಂತೇಳಿ ನಮ್ಮದ ಅಭಿಪ್ರಾಯ ಇದೆ.
ನಮ್ಗೆ ಅಶ್ಲೀಲ ಶಬ್ದ ಸ- ಹಾಡ ಹಚ್ತಾರ್ರಿ. ಮುಂದೆ ಅದು ತೊಂದರೆ ಆಕೈತಿ. ಮತ್ತೆ ಸೌಂಡ್ ಹೆಚ್ಚಿಡ್ತಾರ್ರಿ. ಮತ್ತೆ ಹಾದಿಗಿಚ್ಚೆ ಮಣಿ ಐತ್ರಿ ನಮ್ಮದ, ಅದು ಬಂದ್ ಆಗ್ಬೇಕ್ರಿ. ಯಾರ ಸರಿಯಾಗಿ ಆಗುದಿಲ್ರಿ ನಮಗ, ಅದು ಬಂದ್ ಆಗ್ಬೇಕ್ರಿ.
ಸರ್, ನಮ್ದು ಹಾದಿ ಮೇಲೆ ಮನಿ ಐತ್ರಿ. ಆದ್ರ ಶಾಲಿ ಹುಡುಗರಿಗೆ ತೊಂದರೆ ಆಗತೈತ್ರಿ, ನಮಗೂ ತೊಂದರೆ ಆಗತೈತ್ರಿ. ಮತ್ತು ಹೆಚ್ಚು ಸೌಂಡ್ ಇಟ್ಟ ಟ್ರ್ಯಾಕ್ಟರ್ ಹಚ್ಕೊಂಬರ ನಮಗೆಲ್ಲ ನಿದ್ದಿಲ್ಲ ಏನಿಲ್ಲ, ತೊಂದರೆ ಆಗತೈತ್ರಿ, ಬಂದ್ ಆಗ್ಬೇಕು.
ಸೌಂಡ್ ಹಚ್ಚಬಾರ್ದು ರೀ, ಭಾಳ ಕಾಡ್ತೈತಿ, ಭಾಳ ನಿಗ್ರ ನಿದ್ದೆ ಆಗವಲ್ದು.
ಟ್ಯಾಕ್ಟರ್ ಸೌಂಡಿಂದ ನಮ್ಗೆ ಭಾಳ ತ್ರಾಸ ಆಗೈತ್ರಿ. ರಾತ್ರಿ ಇಲ್ಲಿ ನಮ್ಮ ಮನೆಯವ್ರದ್ದು ಅಭ್ಯಾಸ ಇದು ಮಾಡ್ಬೇಕು, ಅವರೆಲ್ಲ ಕಾಪತ್ರ ಬರೆಯೋದು ಓದುದು ಇರ್ತೈತಿ. ಹಿಂಗಾಗಿ ಎಲ್ಲದರಿಂದ ತ್ರಾಸ ಆಗೈತಿ. ಮತ್ತು
ಟ್ರ್ಯಾಕ್ಟರ್ ಸೌಂಡ್ದಿಂದ ಹೇಳ್ಬೇಕಂದ್ರೆ ಇದಂತೂ ಮಿತಿಮೀರಿ ಐತ್ರಿ ಎಲ್ಲ. ಈಗ ನಮ್ಮ ಊರಾಗಂತೂ ಸಿಕ್ಕಾಪಟ್ಟೆ ಟ್ರ್ಯಾಕ್ಟರ್ ಅದಾವು, ರೋಡ್ಗಳಂತೂ ಸುಮಾರು ರೋಡ. ನಮ್ಮ ಮನಿ ಅನುಕೂಲ ಅಲ್ಲಿ ಸಲ ತೋಟದಾಗ ನಾವು ಹಾದಿ ದಂಡಿಗೆ ಮನಿ ಹಾಕೊಂಡ್ ನಾವು ನೆಮ್ಮದಿಲಿ ಇರ್ಬೇಕಂದ್ರ ಟ್ರ್ಯಾಕ್ಟರ್ದವ್ರದ್ದು ಒಂದು ಈ ಕಡೆಯಿಂದ ಒಂದ್ ಕಿಲೋಮೀಟರ್, ಈ ಕಡೆ ಒಂದ್ ಕಿಲೋಮೀಟರ್ ಸಾವ್ ಸಾಕ್ ಹೋಗ್ಕೂಡ್ದ ಆ ಕಡೆಯಿಂದ ಒಂದ್ ಕಿಲೋಮೀಟರ್ ಹೈ ಸೌಂಡ್ ಇಡ್ತಾರೆ. ಡಿಜೆ ಸೌಂಡ್ ಬಂದಾಗ ಏನೋ ಒಂದ್ ಲಕ್ಷ ಐವತ್ತು ಸಾವಿರ ಕೊಟ್ಟು ಕೊಟ್ಟು ಒಂದ್ ಟ್ರ್ಯಾಕ್ಟರ್ ಸೌಂಡ್ ಹಾಕ್ಯಾರು. ಒಂದ್ ಕಿಲೋಮೀಟರ್ ಆ ದೂರದಿಂದ ಕೇಳ್ತಾವ. ಮನ್ಯಾಗ ವಯಸ್ಸಾದ ಮಂದಿ ಐತಿ, ಸಣ್ಣ ಸಣ್ಣ ಹುಡುಗರ, ಆರಾಮಿಲ್ಲದ ಮಂದಿ, ನೆಮ್ಮದಿಲಿ ಒಂದ್ ಸ್ವಲ್ಪ ಮನ್ಯಾಗ ನಾವ್ ಏನಾರು ಸನಾಯ್ತು ಹೋತಂದ್ರ ಅದಕ್ಕೆ ಈ ಈ ನೆಮ್ಮದಿ ಇಲ್ದಂಗ ಆಗೈತಿ. ಒಂದ್ ಟ್ರ್ಯಾಕ್ಟರ್ ಬರಾಕೈತಂದ್ರ ಬೇಕಂತ ನಿಂತಿದ್ರು ಮನುಷ್ಯರು ಎದ್ದು ಕೊಂಡ್ತಾರು, ಬಾಳ ಕಿರಿಕಿರಿ ಆಕೈತಿ. ಇನ್ನೂ ಆ ಬ್ಯಾನಿ ಐತಿ ಅಂದ್ರ ಸೇಕ್ ಅದನ್ನ ಕೇಳಂಗಿಲ್ಲ. ಅವ್ರು ಯಾರ ಮನಸ್ಸು ಏನ್ ಬರುತ್ತೆ ಅಂದ್ರೆ ಅಸಲಿ ರೆಕಾರ್ಡ್ ಹಚ್ಕೊಂಡ್ ಏನ್ ಮಾಡ್ಕೊಂಡ್ ಬಾಳ ಹೈ ಸೌಂಡ್ ಇಟ್ಕೊಂಡ್ ಹೋಗ್ತಾರೋ. ಇದು ಆದಷ್ಟು ಒಟ್ಟು ಈಗ ಕೊನೆಗೊಳ್ಬೇಕು ಇಲ್ಲಿಗೆ. ಮತ್ತ ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕು. ಮುಂದ ಇದ ಇದೇ ರೀತಿ ಮುಂದುವರ್ತಂದ್ರ ಮುಂದಿನ ದಿನಮಾನದೊಳಗ ಬಾಳ ಸಣ್ಣ ಸಣ್ಣ ಹುಡುಗರೆಲ್ಲ ಚೌಕ್ ಅದನ್ನ ರೆಕಾರ್ಡ್ ಬೈಪಾಟ್ ಮಾಡ್ತಾ ಮಾಡೋದು. ಶಾಲ್ಯಾಗ ಹೇಳಿದ್ದನ್ನ ಕಂಟ್ ಮಾಡೋದ್ ಬಿಟ್ಟ ಇವ್ರು ಟ್ರ್ಯಾಕ್ಟರ್ದಾಗ ಏನ್ ಅಸಲಿ ರೆಕಾರ್ಡ್ ಹಚ್ಕೊಂಡ್ರ ಅದನ್ನ ಕಂಟ್ ಮಾಡ ಕಂಟ್ ಪಾಟ್ ಮಾಡಿ ಅದನ್ನ ಅನ್ಕೋತ ಅಡ್ಯಾಡ್ತಾವು. ಹಿಂಗೆಲ್ಲ ಐತಿ. ಇದು ಒಟ್ಟ ಸೌಂಡ್ ಟ್ರ್ಯಾಕ್ಟರ್ ಸೌಂಡ್ ಮಾತ್ರ ಬಂದ್ ಆಗ್ಬೇಕು.
ಟ್ಯಾಕ್ಟ್ರ್ ಸೌಂಡ್ದಿಂದ ನಮ್ಮ ಶಾಲಾ ವಿದ್ಯಾರ್ಥಿಗಳಲ್ಲಿ ಮನ ಮನಸ್ಸು ಬೇರೆ ಕಡೆ ಹೋಗ್ತೈತ್ರಿ. ಪಾಠ ಹೇಳುವಾಗ ವಿದ್ಯಾರ್ಥಿಗಳ ಗಮನ ಕ್ಲಾಸ್ನೊಳಗೆ ಇರುವುದಿಲ್ಲ. ಆ ಟ್ಯಾಕ್ಟ್ರ್ ಕಡೆ ಅವರ ಮನಸ್ಸು ಹೋಗೋದ್ರಿಂದ, ಆ ಹಾಡುಗಳ ಕಡೆ ಅವರ ಮನಸ್ಸು ಹೋಗೋದ್ರಿಂದ ವಿದ್ಯಾರ್ಥಿಗಳಿಗೆ ಕಲಿಯುವಂಥ ಒಂದು ಭಾಳ ತೊಂದರೆ ಆಕ್ಕೈತಿ. ಅದರ ಸಲುವಾಗಿ ಅವರ ಈ ಸೌಂಡನ್ನು ಹಾಕದ್ಲೆ ಶಾಂತ ರೀತಿಯಿಂದ ಬರೋದು ಬರ್ಬೇಕನ್ನೋದು ನನ್ನ ವಿನಂತಿ. ಅದರ ಜೊತೆಗೆ ನಮ್ಮ ಶಾಲೆಯು ರಸ್ತೆ ಪಕ್ಕದಲ್ಲಿರುವುದರಿಂದ ಆ ಕಡೆ ಈ ಕಡೆಯಿಂದ ಬರುವಂಥ ವಾಹನಗಳು ಜೋರಾಗಿ ಬರುವುದರಿಂದ ವಿದ್ಯಾರ್ಥಿಗಳು ಹೊರಗೆ ಹೋಗುವಂಥ ಸಂದರ್ಭದೊಳಗೆ ವಿದ್ಯಾರ್ಥಿಗಳಿಗೆ ಆ ಗಾಡಿ ಕಾಣದೇ ಇರುವುದರಿಂದ ಮಕ್ಕಳಿಗೆ ಏನಾದರೂ ತೊಂದರೆ ಆಗುವಂಥ ಸಂಭವ ಭಾಳ ಐತಿ. ಅದರ ಸಲುವಾಗಿ ಆ ರೋಡ್ ಆಚೆ ಕಡೆ ಮತ್ತು ಈಚೆ ಕಡೆ ಅವನ ಹಂಪ ಮಾಡಿಸ್ಕೊ ಮಾಡಿಸ್ಬೇಕಂತ ಹೇಳ್ಕಾರ ನಮ್ಮದೊಂದು ವಿನಂತಿ ರೀ.
ಅವ್ರ ಟ್ರ್ಯಾಕ್ಟರ್ ರೀ ಜೋರಾಗಿ ಸೌಂಡ್ ಮಾಡಂತ್ಲೇ ರೀ ನಮ್ಮ ಗಮನ ಎಲ್ಲ ಆ ಕಡೆ ಹೊಕ್ಕೈತಿ, ಪಾಠದ ಮ್ಯಾಗ ಶ್ರದ್ಧೆನೇ ಅಲ್ರಿ. ಮತ್ತೆ ಅವ್ರು ಸ್ಪೀಡಾಗಿ ಬರ್ತಾರೆ, ರೋಡ್ ಬ್ರೇಕ್ ಅನ್ನ ಹಾಕೋದಿಲ್ರಿ.
ಟ್ರ್ಯಾಕ್ಟರ್ದವ್ರು ಹಾಡ ಹಚ್ಕೊಂಡ್ ಹೊಕ್ಕಾರ್ರಿ, ಅದಕ್ಕೆ ನಮ್ಗೆ ಪಾಠ ಕೇಳಕ್ಕೆ ತೊಂದ್ರೆ.
ನಿಮ್ಗೆ ಅದರ ಬಗ್ಗೆ ಹೇಳ್ಬೇಕಂದ್ರೆ ಟ್ರ್ಯಾಕ್ಟರ್ ನಿಜವಾಗಿಯೂ ಇಲ್ಲಿ ಹೋಗುವ ಹೊತ್ತಿನೊಳಗೆ ಡಿ ಜೆ ಹಚ್ಕೊಂಡು ಹೋಗ್ತಿರ್ತಾರೆ. ಆ ಹೋಗುವಂತ ಸಂದರ್ಭದಲ್ಲಿ ಮಕ್ಕಳ ಲಕ್ಷ್ಯ ಆ ಕಡೆ ಹೋಗಿಬಿಡ್ತದೆ. ಆ ಹೀಗಾಗಿ ನಮ್ಮ ಶಾಲಾ ಮಕ್ಕಳಿಗೆ ವಿದ್ಯಾರ್ಜನೆಗೆ ತೊಂದರೆ ಭಾಳ ಆಗ್ತಾ ಇದೆ. ಸೌಂಡ್ ಪೊಲ್ಯೂಷನ್ ಆಗಿ ನಮ್ಮ ಮಕ್ಕಳು ಪಾಠದ ಕಡೆ ಗಮನ ಹರಿಸದೆ ಆ ಡಿ ಜೆ ಸೌಂಡ್ ಕಡೆ ಗಮನ ಹರಿ ಹರಿದು ನಮ್ಮ ಮಕ್ಕಳ ಶಿಕ್ಷಣಕ್ಕೆ ಕೊರತೆ ಆಗ್ತಾ ಇದೆ, ಕುಂದು ಕೊರತೆ ಆಗ್ತಾ ಇದೆ. ಆದ್ದರಿಂದ ಒಂದು ಇಲ್ಲಿ ನಮ್ಮ ಶಾಲೆ ಮುಂದ್ಗಡೆ ವೇಗವಾಗಿ ಹೋಗತಕ್ಕಂಥ ವಾಹನಗಳಿಂದ ನಮ್ಮ ಮಕ್ಕಳಿಗೆ ಸ್ವಲ್ಪ ಅಪಾಯ ಸಂಭವಿಸ್ತಕ್ಕಂಥ ಸಂದರ್ಭ ಜಾಸ್ತಿ ಇರ್ತದೆ. ಅದಕ್ಕಾಗಿ ಆಚೆಗೆ ಈಚೆಗೆ ಹಂಪ್ಗಳನ್ನು ನಿರ್ಮಿಸಿಕೊಡಬೇಕೆಂದು ನಾನು ಪಂಚಾಯಿತಿಯವರಿಗೆ ಆದರೂ ಲೋಕೋಪಯೋಗಿ ಇಲಾಖೆಗಳಲ್ಲಿ ವಿನಂತಿಸಿಕೊಳ್ತೇನೆ.
ನಾವು ಪಾಠ ಕೇಳೋತ್ನ್ಯಾಗ ಲಕ್ಷ್ಯ ಅದ್ರ ಮ್ಯಾಗ ಹೋದ್ರೆ ನಮ್ಗೆ ಪಾಠ ಕೇಳಕ್ಕೆ ಮನಸ್ಸೇ ಬರಂಗಿಲ್ಲ.
ಹಾಂ ರೀ ಸರ್, ಪಾಠ ಹೇಳೋತ್ನಾಗ ಲಕ್ಷ ಎಲ್ಲ ಟ್ಯಾಕ್ಟ್ರ್ ಮ್ಯಾಗ ಹೊಕ್ಕತ್ರಿ. ಆಮೇಲೆ ಮನ್ಯಾಗ ರೀ ಓದ್ಕೋತ್ನಾಗಾರು ಡಿ ಜೆ ಹಚ್ಕೊಂಡ್ ಹೋಕಾರ್ರಿ. ಆಮೇಲೆ ರೀ ತೊಂದರೆ ಭಾಳ ಆಕೈತ್ರಿ.
ತೊಂದ್ರೆ ಆಗತೈತ್ರಿ. ಪಾಠ ಕೇಳಾಕ್ ಇಂಟ್ರೆಸ್ಟ್ ಬರೋದಿಲ್ರಿ. ಲಕ್ಷ ಎಲ್ಲ ಅದು ಡಿಜೆ ಸಾಂಗ್ ಕಡೆನ ಹೊಕ್ಕೈತ್ರಿ. ಪಾಠ ಸರ್ಗಳು ಪಾಠ ಹೇಳುತ್ನ್ಯಾಗ್ರಿ ನಮಗ್ರಿ ಪಾಠ ಕೇಳಾಕ್ ಮನ್ಸ್ ಬರೋದಿಲ್ರಿ.
ನಮಗ ಸೌಂಡಿಂದ ಬರ್ಯಾ ಬರ್ಯಾಕ ಓದಾಕ ಇದು ಭಾಳ ಇದಾಕೈತ್ರಿ. ಸೌಂಡ್ ಒಟ್ಟು ಬಂದ್ ಮಾಡಕ್ಕೆ ಬಂದ್ ಮಾಡಿಸ್ಬೇಕ್ರಿ. ಮತ್ತು ಸ ಮನ್ಯಾಗಾರು ಓದುವಾಗ್ರಿ ಬರೀ ಅದ್ರ ಮೇಲೆ ಲಕ್ಷ ಹೋಕತ್ರಿ. ಮತ್ತು ಶಾಲ್ಯಾಗ ಇಲ್ಲಿ ಪ್ರೇಯರ್ದಾಗ ಇದ್ದಾಗ ಸೌಂಡ್ ಹಚ್ತಾರೆ ಫುಲ್ ರೀ. ಅದನ್ನ ಬಂದ್ ಮಾಡ್ಬೇಕತ್ರಿ.
ತೊಂದ್ರೆ ಆಗ್ತೈತ್ರಿ ಸರ. ಪಾಠ ಕೇಳೋತ್ನ್ಯಾಗ ಪಾಠ ಕೇಳೋಕೆ ಲಕ್ಷ ಬರಲ್ರಿ. ಆ ಟ್ರ್ಯಾಕ್ಟರ್ ಮ್ಯಾಲ ಟ್ರ್ಯಾಕ್ಟರ್ ಹಾಡ ಹಚ್ಚಿದಲ್ಲಿ ಅದ್ರ ಮೇಲೆ ಗಮನ ಹೋಗ್ತೈತ್ರಿ. ಪಾಠ ನಮ್ಗೆ ನೀಟಂಗ ಅರ್ಥ ಆಗದಿಲ್ರಿ. ಅದ್ರದಿಂದ ಭಾಳ ತೊಂದರೆ ನಮ್ಗೆ ಆಗ್ತೈತ್ರಿ ಸರ್.
ಈಗಾಗಲೇ ಸಾರ್ವಜನಿಕರಿಂದ ನಮಗೆ ಭಾಳಷ್ಟು ಕಂಪ್ಲೇಂಟ್ಸ್ ಬಂದಾವೆ ಈ ಬಗ್ಗೆ. ಇದನ್ನು ನಾವು ಈಗ ಕಳೆದ ಒಂದು ಸಾಮಾನ್ಯ ಸಭೆಯೊಳಗೆ ಕಮಿಟಿ ಮುಂದೆ ಅದನ್ನ ಮಂಡನೆ ಮಾಡಿದ್ವಿ. ಮಂಡನೆ ಮಾಡಿ ಇದನ್ನು ಏನು ಇದನ್ನು ತಡೆಗಟ್ಟಲಿಕ್ಕೆ ಏನೇನು ಕ್ರಮ ತಗೋಬೇಕಂತನೂ ಕಮಿಟಿ ಚರ್ಚೆಯಾಗಿ ಆ ಕುರಿತು ಒಂದು ನಾವು ಒಂದು ನಿರ್ಣಯವನ್ನು ಕೈಗೊಂಡಿವಿ ಇದರೊಳಗೆ ಸಾಮಾನ್ಯ ಸಭೆಯಲ್ಲಿ. ಈಗ ಅದನ್ನು ಈಗ ಆಲ್ರೆಡಿ ಏನು ಆರ್ ಟಿ ಒ ಮತ್ತು ಪೊಲೀಸ್ ಇಲಾಖೆಯವರು ಅವರ ಅವರಿಗೆ ದಂಡ ವಿಧಿಸುವುದಾಯ್ತು ಅಥವಾ ಅವರ ಒಂದು ಆರ್ ಸಿಯನ್ನು ಕ್ಯಾನ್ಸಲ್ ಮಾಡೋದಾಯ್ತು, ಆ ರೀತಿ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದಾರೆ. ನಾವು ಪಂಚಾಯಿತಿ ಹಂತದಲ್ಲಿ ಏನು ಕ್ರಮಗಳನ್ನು ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದಾಗ ನಮ್ಗೆ ಕೆಲವೊಂದಿಷ್ಟು ಅವರು ಯಾರು ಎಷ್ಟು ಟ್ರ್ಯಾಕ್ಟರ್ಗಳಿದಾವೆ ಊರಾಗ ಊರೊಳಗೆ ಮತ್ತು ಯಾರು ಅದನ್ನು ಈಗೇನು ಡಿ ಜೆ ಅಥವಾ ಡಾಲ್ಬಿ ಯಾರು ಯೂಸ್ ಮಾಡ್ತಾರೆ, ಜನರಿಗೆ ಏನು ಕಿರಿಕಿರಿ ಉಂಟು ಮಾಡ್ತೈತಿ, ವಿದ್ಯಾರ್ಥಿಗಳಿಗೆ ಕಿರಿಕಿರಿ ಆದಾಗ ಅವ್ರು ಬಂದು ನಮಗೆ ಏನು ತಿಳಿಸಿದ್ರಪ್ಪ ಅಂತಂದ್ರೆ ನಾವು ಅದಕ್ಕೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಿಕ್ಕೆ ನಾವು ಶಿಫಾರಸನ್ನು ಮಾಡ್ತೀವಿ. ಮತ್ತು ಇಲ್ಲಿ ನಮ್ಮ ಪಂಚಾಯತಿ ಹಂತದೊಳಗೆ ಏನು ದಂಡ ವಿಧಿಸ್ಬೇಕು ಅದನ್ನು ಕೂಡ ನಾವು ವಿಧಿಸ್ತೀವಿ. ಮತ್ತು ಈ ಮೂಲಕ ನಾ ಎಲ್ಲರಿಗೂ ಯಾರು ಡಿ ಜೆ ಮತ್ತು ಡಾಲ್ಬಿನ ಯೂಸ್ ಮಾಡ್ತಾರಲ್ಲ, ಈ ಒಂದು ತಮ್ಮ ಮಾಧ್ಯಮದ ಮೂಲಕ ಅವರಿಗೆ ಈ ಕುರಿತು ಎಚ್ಚರಿಕೆಯನ್ನು ನೀಡ್ತೀನಿ.
ಈಗ ಸರ್, ಟ್ರ್ಯಾಕ್ಟರ್ಗಳಲ್ಲಿ ಅತಿಯಾದ ದ- ಧ್ವನಿವರ್ಧಕಗಳನ್ನ ಬಳಕೆ ಮಾಡಿಕೊಂಡು ರಸ್ತೆಗಳ ರಸ್ತೆಗಳಲ್ಲಿ ಸಂಚರಿಸ್ತಾ ಇದ್ದಾರೆ ಟ್ರ್ಯಾಕ್ಟರ್ದವರು.
ಮಾಡಬಾರ್ದು, ಮಾಡಬಾರ್ದು ಮಾಡಬಾರ್ದು.
ಅದಕ್ಕಾಗಿ ಆ- ಆ ತಮ್ಮ ಇಲಾಖೆಯಿಂದ ಅಂತವ್ರ ವಿರುದ್ಧ ಏನ್ ಕ್ರಮ ತಗೋತೀರಿ ಸರ್?
ನಾವು ಆಲ್ರೆಡಿ ಈಗ ನಾವು ಕೇಸ್ ಬುಕ್ ಮಾಡಿದ್ದೇವೆ ಅಂತವು, ಫೈನು ಕಟ್ಟಿದ್ದೇವೆ.
ಫೈನ್ ಅಂದ್ರೆ ಎಷ್ಟು ಹಾಕ್ತಾರೆ ಸರ್ ಈ
ಈ ಸ್ಪೀಕರ್ಗೆ ಮೂರು ಸಾವಿರ ರೂಪಾಯಿ ಐತಿ.
ಸ್ಪೀಕರ್ಗೆ?
ಹ್ಞೂ,
ಅವನ ಈಗ ಪದೇ ಪದೇ ಹಂಗೆ ಅವರು ಕಂಟಿನ್ಯೂ ಮಾಡಿದ್ರೆ ತಾವೇನು ಕೇಸ್?
ಅವನ್ನ ಕಂಪಲ್ಸರಿ ತೆಗಿಸ್ತೇವೆ, ಮತ್ತೆ ಕಂಪಲ್ಸರಿ ತೆಗ್ಸಲೇಬೇಕು ಹಾಕಿದ್ರು. ಬಟ್ ಅವನ್ನ ಉದ್ದೇಶ ಮತ್ತೆ ಈಗ ಆರ್ ಸಿ ಕ್ಯಾನ್ಸಲ್ ನಾವು ಕ್ರಮ ತಗೋತೇವೆ, ಮತ್ತೆ ಆರ್ ಸಿ ಕ್ಯಾನ್ಸಲ್ ಮಾಡ್ತೇವೆ ಕಂಟಿನ್ಯೂ ಇದನ್ನ ಮಾಡಿದ್ರೆ. ಒಂದು ಅಫೆನ್ಸ್ ಮಾಡಿ ಎರಡನೇ ಅಫೆನ್ಸ್ ಮಾಡಿದ್ರು ಕಡ್ಡಾಯವಾಗಿ ಬೇರೆ ಒಂದು ರೂಪದಾಗ ದಂಡ ವಿಧಿಸೋಕೆ ಇದು ಮಾಡ್ತೇವೆ.
ಸರ್, ಈಗ ಟ್ರ್ಯಾಕ್ಟರ್ ಡ್ರೈವರ್ಗಳು ಹೆಚ್ಚಾಗಿ ಡ್ರಿಂಕ್ ಅಂಡ್ ಡ್ರೈವ್ ಮಾಡುವಂಥದ್ದು ನೈಟ್ ಟೈಮ್, ರಾತ್ರಿ ಸಮಯದಲ್ಲಿ ಕಂಡು ಬರ್ತಾ ಇದೆ. ಅಂತವ್ರ ವಿರುದ್ಧ ತಾವು ಏನು ಕ್ರಮ ತಗೋತೀರ ತಮ್ಮ ಇಲಾಖೆಯಿಂದ ಸರ್?
ಸೊ ಇಲಾಖೆ ಪ್ರಕಾರ ನಾವು ದಾಖಲೆ ಮಾಡ್ತಾ ಇದ್ದೇವೆ, ಆಲ್ರೆಡಿ ಹಿಂದೂ ಆಗ್ಯಾವು, ಇನ್ನೂ ಮಾಡ್ತಾ ಇದ್ದೇವೆ. ಅವ್ರಿಗೆ ಅವ್ರಿಗಾಗೆ ಒಂದು ಅವೇರ್ನೆಸ್ ಪ್ರೋಗ್ರಾಮ್, ರೋಡ್ ಸೇಫ್ಟಿ, ರಸ್ತೆ ಸುರಕ್ಷತಾ ಆಂದೋಲನ ಅಂತ ಮಾಸಾಚರಣೆ. ಒಟ್ಟ ಡ್ರಿಂಕ್ ಅಂಡ್ ಡ್ರೈವಿಂಗ್,
ಇರ್ಬೋದು. ಹಾ.
ಕುಡಿದು ವಾಹನ ಚಲಾವಣೆ ಯಾರು ಮಾಡ್ತಾ ಇದಾರೆ ಅವರಿಗೆ ನಾವು ಕೇಸ್ ಬುಕ್ ಮಾಡ್ತಾ ಇದ್ದೇವೆ ಮಾಡ್ತಾ ಇದ್ದೇವೆ ಮತ್ತು ಹತ್ತು ಸಾವಿರ ರೂಪಾಯಿ ದಂಡ ಅದ ಅದಕ್ಕೆ. ಆ ಒಂದು ಉದ್ದೇಶಕ್ಕೆ ಜನರು ಆ ಕುಡಿದು ಬಿಟ್ಟು ಚಲಾವಣೆ ಮಾಡಲಿ ಅಂತೇಳಿ ನಿಮ್ಮ ಮುಖಾಂತರ ಒಂದು ಒಳ್ಳೆಯ ದೃಷ್ಟಿಯಿಂದ.